ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ಶ್ರೋತ್ರಗಳಿಗೆ ಶ್ರೀ ಶಿವಪುರಾಣದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ ಈ ಭಾಗದಲ್ಲಿ ನಾವು ಕೇದಾರೇಶ್ವರ ಹಾಗೂ ಭೀಮಶಂಕರ ಎಂಬ ಜ್ಯೋತಿರ್ಲಿಂಗಗಳು ಆವಿರ್ಭಾವವಾದ ಕಥೆಯನ್ನು ಮತ್ತು ಅವುಗಳ ಮಹಾತ್ಮ್ಯದ ವರ್ಣನೆಯನ್ನು ಕೇಳಲಿದ್ದೇವೆ ಸೂತ ಪುರಾಣಿಕರು ಹೇಳುತ್ತಾರೆ ಬ್ರಾಹ್ಮಣರಿರ ಭಗವಾನ್ ವಿಷ್ಣುವು ನರನಾರಾಯಣ ಎಂಬ ಎರಡು ಅವತಾರಗಳನ್ನೆತ್ತಿ ಭಾರತ ವರ್ಷದ ಬದರಿಕಾಶ್ರಮ ತೀರ್ಥ ಕ್ಷೇತ್ರದಲ್ಲಿ ತಪಸ್ಸು ಮಾಡುತ್ತಿರುವನು ಆ ನರನಾರಾಯಣರಿಬ್ಬರು ಪಾರ್ಥಿವ ಶಿವಲಿಂಗವನ್ನು ರಚಿಸಿ ಅದರಲ್ಲಿ ಸ್ಥಿತನಾಗಿ ಪೂಜೆಯನ್ನು ಸ್ವೀಕರಿಸಲು ಭಗವಾನ್ ಶಂಭುವಿನಲ್ಲಿ ಪ್ರಾರ್ಥಿಸಿದರು ಇವನು ಭಕ್ತರ ಅಧೀನನಾದ್ದರಿಂದ ಪ್ರತಿದಿನವೂ ಅವರು ರಚಿಸಿದ ಪಾರ್ಥಿವ ಲಿಂಗದಲ್ಲಿ ಪೂಜಿತನಾಗಲು ಬರುತ್ತಿದ್ದನು ಅವರಿಬ್ಬರು ಪಾರ್ಥಿವ ಪೂಜೆಯನ್ನು ಮಾಡುತ್ತಾ ಬಹಳ ದಿನಗಳು ಕಳೆದು ಹೋದವು ಆಗ ಒಮ್ಮೆ ಪರಮೇಶ್ವರ ಶಿವನು ಪ್ರಸನ್ನನಾಗಿ ನಾನು ನಿಮ್ಮ ಆರಾಧನೆಯಿಂದ ಬಹಳ ಸಂತುಷ್ಟನಾಗಿರುವೆನು ನೀವಿಬ್ಬರು ನನ್ನಿಂದ ವರವನ್ನು ಕೇಳಿಕೊಳ್ಳಿರಿ ಎಂದು ಅವನು ಹೇಳಿದಾಗ ನರನಾರಾಯಣರು ಜನರ ಹಿತದ ಕಾಮನೆಯಿಂದ ಈ ರೀತಿಯಾಗಿ ಕೇಳುತ್ತಾರೆ ದೇವೇಶ್ವರನೇ ನೀನು ಪ್ರಸನ್ನನಾಗಿದ್ದು ನಮಗೆ ವರವನ್ನು ಕೊಡಲು ಬಯಸುವೆಯಾದರೆ ತನ್ನ ಸ್ವಸ್ವರೂಪದಿಂದ ಪೂಜೆಯನ್ನು ಸ್ವೀಕರಿಸಲು ಇಲ್ಲೇ ಸ್ಥಿರವಾಗಿರು ಆ ಇಬ್ಬರು ಬಂಧುಗಳು ಹೀಗೆ ಒತ್ತಾಯ ಮಾಡಿದಾಗ ಕಲ್ಯಾಣಕಾರಿ ಮಹೇಶ್ವರನು ಹಿಮಾಲಯದ ಆ ಕೇದಾರ ತೀರ್ಥದಲ್ಲಿ ಸಾಕ್ಷಾತ್ ಜ್ಯೋತಿರ್ಲಿಂಗದ ರೂಪದಲ್ಲಿ ಸ್ಥಿತನಾದನು ಅವರಿಬ್ಬರಿಂದ ಪೂಜಿತನಾಗಿ ಸಂಪೂರ್ಣ ದುಃಖ ಮತ್ತು ಭಯವನ್ನು ನಾಶಗೊಳಿಸುವಂತಹ ಶಂಭುವು ಜನರಿಗೆ ಉಪಕಾರವನ್ನು ಮಾಡಲು ಭಕ್ತರಿಗೆ ದರ್ಶನವನ್ನು ಕೊಡಲು ಸಾಕ್ಷಾತ್ ಕೇದಾರೇಶ್ವರ ಎಂದು ಪ್ರಸಿದ್ಧನಾಗಿ ಅಲ್ಲಿ ನೆಲೆಸಿರುವನು ದರ್ಶನ ಪೂಜೆ ಮಾಡುವ ಭಕ್ತರಿಗೆ ಅವನು ಸದಾ ಅಭೀಷ್ಟ ವಸ್ತುಗಳನ್ನು ಕರುಣಿಸುವನು ಅಂದಿನಿಂದ ಭಕ್ತಿಭಾವದಿಂದ ಕೇದಾರೇಶ್ವರನನ್ನು ಪೂಜಿಸಿದವನಿಗೆ ಸ್ವಪ್ನದಲ್ಲಿಯೂ ದುಃಖವು ದುರ್ಲಭವಾಯಿತು ಭಗವಾನ್ ಶಿವನ ಪ್ರಿಯ ಭಕ್ತನು ಅಲ್ಲಿ ಶಿವಲಿಂಗದ ಸನ್ನಿಧಿಯಲ್ಲಿ ಶಿವರೂಪದಿಂದ ಅಂಕಿತವಾದ ವಲಯ ಅಂದರೆ ಕಡಗವನ್ನು ಅರ್ಪಿಸುವವನು ಆ ವಲಯ ಯುಕ್ತ ಸ್ವರೂಪದ ದರ್ಶನ ಮಾಡಿ ಸಮಸ್ತ ಪಾಪಗಳಿಂದ ಮುಕ್ತನಾಗುತ್ತಾನೆ ಜೊತೆಗೆ ಜೀವನ್ಮುಕ್ತನಾಗಿ ಹೋಗುವನು ಬದರೀವನದ ಯಾತ್ರೆ ಮಾಡುವವನಿಗೂ ಜೀವನ್ಮುಕ್ತಿ ಪ್ರಾಪ್ತವಾಗುತ್ತದೆ ನರನಾರಾಯಣನ ಹಾಗೂ ಕೇದಾರೇಶ್ವರನ ಶಿವನ ರೂಪವನ್ನು ದರ್ಶಿಸುವವನು ಮೋಕ್ಷಕ್ಕೆ ಭಾಗಿಯಾಗುತ್ತಾನೆ ಇದರಲ್ಲಿ ಸಂಶಯವಿಲ್ಲ ಕೇದಾರೇಶ್ವರನಲ್ಲಿ ಭಕ್ತಿಯುಳ್ಳ ಮನುಷ್ಯನು ಅಲ್ಲಿಯ ಯಾತ್ರೆ ಆರಂಭಿಸಿ ಅವನ ಸನ್ನಿಧಿಗೆ ಹೋಗುವ ಮೊದಲು ದಾರಿಯಲ್ಲೇ ದೇಹಾಂತವಾದರೂ ಮೋಕ್ಷವನ್ನು ಪಡೆಯುವನು ಇದರಲ್ಲಿ ಯೋಚಿಸುವ ಅವಶ್ಯಕತೆಯೂ ಇಲ್ಲ ಕೇದಾರ ತೀರ್ಥಕ್ಕೆ ತಲುಪಿ ಅಲ್ಲಿ ಪ್ರೇಮದಿಂದ ಕೇದಾರೇಶ್ವರನನ್ನು ಪೂಜಿಸಿ ಅಲ್ಲಿಯ ನೀರನ್ನು ಕುಡಿದ ಬಳಿಕ ಮನುಷ್ಯನು ಪುನಃ ಹುಟ್ಟುವುದಿಲ್ಲ ಬ್ರಾಹ್ಮಣರೇ ಈ ಭಾರತ ವರ್ಷದಲ್ಲಿ ಸಮಸ್ತ ಜೀವರು ಭಕ್ತಿ ಭಾವದಿಂದ ಭಗವಾನ್ ನರನಾರಾಯಣರನ್ನು ಹಾಗೂ ಕೇದಾರೇಶ್ವರ ಶಂಭುವನ್ನು ಪೂಜಿಸಬೇಕು ಇನ್ನು ನಾನು ಭೀಮಶಂಕರ ಎಂಬ ಜ್ಯೋತಿರ್ಲಿಂಗದ ಮಹಾತ್ಮ್ಯವನ್ನು ಹೇಳುವೆನು ಕಾಮರೂಪ ದೇಶದಲ್ಲಿ ಲೋಕಹಿತದ ಕಾಮನೆಯಿಂದ ಸಾಕ್ಷಾತ್ ಭಗವಾನ್ ಶಂಕರನು ಜ್ಯೋತಿರ್ಲಿಂಗದ ರೂಪದಲ್ಲಿ ಅವತರಿಸಿದ್ದನು ಅವನ ಆ ಸ್ವರೂಪವು ಕಲ್ಯಾಣ ಮತ್ತು ಸುಖದ ಆಶ್ರಯವಾಗಿದೆ ಬ್ರಾಹ್ಮಣರೇ ಹಿಂದಿನ ಕಾಲದಲ್ಲಿ ಒಬ್ಬ ಮಹಾಪರಾಕ್ರಮಿ ಭೀಮನೆಂಬ ರಾಕ್ಷಸನಿದ್ದನು ಅವನು ಸದಾ ಧರ್ಮದ ವಿಧ್ವಂಸಕನಾಗಿ ಸಮಸ್ತ ಪ್ರಾಣಿಗಳಿಗೆ ದುಃಖವನ್ನು ಕೊಡುತ್ತಿದ್ದನು ಆ ಮಹಾಬಲಿ ರಾಕ್ಷಸನು ಕುಂಭಕರ್ಣನ ವೀರ್ಯದಿಂದ ಹುಟ್ಟಿಯ ಗರ್ಭದಿಂದ ಹುಟ್ಟಿದ್ದನು ಅವನು ತನ್ನ ತಾಯಿಯ ಜೊತೆಗೆ ಸಖ್ಯ ಪರ್ವತದಲ್ಲಿ ವಾಸಿಸುತ್ತಿದ್ದನು ಒಂದು ದಿನ ಸಮಸ್ತ ಜನರಿಗೆ ದುಃಖವನ್ನು ಕೊಡುವ ಭಯಾನಕ ಪರಾಕ್ರಮಿ ದುಷ್ಟ ಭೀಮನು ತನ್ನ ತಾಯಿಯ ಬಳಿ ಕೇಳುತ್ತಾನೆ ಅಮ್ಮ ನನ್ನ ತಂದೆ ಎಲ್ಲಿರುವರು ನೀನೊಬ್ಬಳೇ ಏಕೆ ಇರುತ್ತೀಯೇ ನಾನು ಇದೆಲ್ಲವನ್ನು ತಿಳಿಯಲು ಬಯಸುವೆನು ಆದ್ದರಿಂದ ನಿಜವನ್ನು ಹೇಳು ಆಗ ಕರ್ಕಟಿಯು ಹೇಳಿದಳು ಮಗು ರಾವಣನ ತಮ್ಮ ಕುಂಭಕರ್ಣನೇ ನಿನ್ನ ತಂದೆಯು ಅಣ್ಣನೊಂದಿಗೆ ಅಂದ್ರೆ ರಾವಣನೊಂದಿಗೆ ಆ ಮಹಾಬಲಿ ವೀರನನ್ನು ಕುಂಭಕರ್ಣನನ್ನು ಶ್ರೀರಾಮನು ಕೊಂದು ಹಾಕಿದನು ನನ್ನ ತಂದೆಯ ಹೆಸರು ಕರ್ಕಟ ಮತ್ತು ತಾಯಿಯ ಹೆಸರು ಪುಷ್ಕಸಿ ಎಂದಿತ್ತು ವಿರಾಧನು ನನ್ನ ಪತಿಯಾಗಿದ್ದನು ಅವನನ್ನು ಹಿಂದೆ ರಾಮನು ಕೊಂದಿದ್ದನು ನನ್ನ ಸ್ವಾಮಿಯು ಸತ್ತು ಹೋದಾಗ ನಾನು ನನ್ನ ತಂದೆ ತಾಯಿಯರ ಬಳಿಯಲ್ಲಿ ಇರುತ್ತಿದ್ದೆ ಒಂದು ದಿನ ನನ್ನ ತಂದೆ ತಾಯಿಯರು ಅಗಸ್ತ್ಯ ಮುನಿ ಶಿಷ್ಯ ಅಗಸ್ತ್ಯ ಮುನಿಯ ಶಿಷ್ಯರಾದ ಸುತೀಕ್ಷ್ಣರನ್ನು ತಿಂದು ಹಾಕಲು ಹೋದರು ಅವರು ದೊಡ್ಡ ತಪಸ್ವಿಗಳು ಮಹಾತ್ಮರು ಆಗಿದ್ದರು ಅವರು ಕುಪಿತರಾಗಿ ನನ್ನ ತಂದೆ ತಾಯಿಯರನ್ನು ಭಸ್ಮ ಮಾಡಿಬಿಟ್ಟರು ಅವರಿಬ್ಬರು ಸತ್ತು ಹೋದರು ಅಂದಿನಿಂದ ನಾನೊಬ್ಬಳೇ ದುಃಖದಿಂದ ಆ ಪರ್ವತದಲ್ಲಿ ಇರತೊಡಗಿದನು ನನಗೆ ಯಾವುದೇ ಆಶ್ರಯ ಉಳಿಯಲಿಲ್ಲ ಅಸಹಾಯದಿಂದ ನಾನು ದುಃಖ ತುರಲಾಗಿ ಅಲ್ಲಿ ವಾಸಿಸುತ್ತಿದ್ದೆ ಆಗಲೇ ಒಂದು ದಿನ ಮಹಾ ಬಲ ಪರಾಕ್ರಮದಿಂದ ಸಂಪನ್ನ ರಾವಣನ ತಮ್ಮ ರಾಕ್ಷಸ ಕುಂಭಕರ್ಣನು ಇಲ್ಲಿಗೆ ಬಂದನು ಅವನು ಬಲಾತ್ಕಾರದಿಂದ ನನ್ನೊಡನೆ ಸಮಾಗಮ ಮಾಡಿದನು ಮತ್ತೆ ಅವನು ನನ್ನನ್ನು ಬಿಟ್ಟು ಲಂಕೆಗೆ ಹೊರಟು ಹೋದನು ಅನಂತರ ನೀನು ಹುಟ್ಟಿದೆ ನೀನು ತಂದೆಯಂತೆಯೇ ಮಹಾನ್ ಬಲವಂತನಾಗಿರುವೆ ಮತ್ತು ಪರಾಕ್ರಮಿಯಾಗಿರುವೆ ಈಗ ನಾನು ನಿನ್ನ ಆಸರೆಯಿಂದ ಇಲ್ಲಿ ಕಾಲವನ್ನು ಕಳೆಯುತ್ತಿದ್ದೇನೆ ಸೂತ ಪುರಾಣಿಕರು ಹೇಳುತ್ತಾರೆ ಬ್ರಾಹ್ಮಣರೇ ಕರ್ಕಟಿಯ ಮಾತನ್ನು ಕೇಳಿ ಭಯಾನಕ ಪರಾಕ್ರಮಿ ಭೀಮನು ಕುಪಿತನಾಗಿ ನಾನು ವಿಷ್ಣುವಿನ ಜೊತೆಗೆ ಹೇಗೆ ವರ್ತಿಸಬೇಕು ಎಂದು ಅವನು ತನ್ನ ಅವನು ನನ್ನ ತಂದೆಯನ್ನು ಕೊಂದು ಹಾಕಿರುವನು ನನ್ನ ಅಜ್ಜ ಅಜ್ಜಿ ಇಬ್ಬರು ಅವನ ಭಕ್ತನ ಕೈಯಿಂದ ಸತ್ತು ಹೋದರು ವಿರಾಧನನ್ನು ಕೂಡ ಅವನೇ ಕೊಂದು ಹಾಕಿದನು ಹೀಗೆ ನನಗೆ ಬಹಳ ದುಃಖವನ್ನು ಕೊಟ್ಟಿರುವನು ನಾನು ನಿಜವಾಗಿ ತಂದೆಯ ಮಗನಾಗಿದ್ದರೆ ಶ್ರೀಹರಿಯನ್ನು ಖಂಡಿತವಾಗಿ ಪೀಡಿಸುವೆನು ಎಂದು ಯೋಚಿಸಿದನು ಹೀಗೆ ನಿಶ್ಚಯಿಸಿ ಭೀಮನು ಮಹಾ ತಪಸ್ಸನ್ನು ಮಾಡಲು ಹೊರಟು ಬಿಟ್ಟನು ಅವನು ಬ್ರಹ್ಮದೇವನನ್ನು ಒಲಿಸಿಕೊಳ್ಳಲು ಒಂದು ಸಾವಿರ ವರ್ಷಗಳವರೆಗೆ ಮಹಾ ತಪಸ್ಸನ್ನು ಮಾಡಿದನು ತಪಸ್ಸಿನೊಂದಿಗೆ ಅವನು ಮನಸ್ಸಿನಲ್ಲೇ ಇಷ್ಟ ದೇವನನ್ನು ಧ್ಯಾನ ಮಾಡುತ್ತಾಗಿದ್ದನು ಆಗ ಮಹಾ ಬ್ರಹ್ಮದೇವರು ಅವನಿಗೆ ವರವನ್ನು ಕೊಡಲು ಬಂದು ಇಂತೆಂದರು ಭೀಮನೇ ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು ನಿನಗೆ ಇಚ್ಛೆಯಿರುವಂತೆ ವರವನ್ನು ಕೇಳು ಆಗ ಭೀಮನು ಹೇಳುತ್ತಾನೆ ದೇವೇಶ್ವರನೇ ಕಮಲಾಸನೇ ನೀನು ಪ್ರಸನ್ನನಾಗಿದ್ದು ನನಗೆ ವರವನ್ನು ಕೊಡಲು ಬಯಸುವೆಯಾದರೆ ಇಂದು ನನಗೆ ಅತುಲವಾದ ಬಲವನ್ನು ಕರುಣಿಸು ಸೂತ ಪುರಾಣಿಕರು ಹೇಳುತ್ತಾರೆ ಹೀಗೆ ಹೇಳಿ ಆ ರಾಕ್ಷಸನು ಬ್ರಹ್ಮದೇವರಿಗೆ ನಮಸ್ಕರಿಸಿದನು ಹಾಗೂ ಬ್ರಹ್ಮದೇವರು ಕೂಡ ಅವನಿಗೆ ಅಭೀಷ್ಟ ವರವನ್ನು ಕೊಟ್ಟು ಅಮ್ಮ ಧಾಮಕ್ಕೆ ಹೊರಟು ಹೋದರು ಬ್ರಹ್ಮದೇವರಿಂದ ಅತ್ಯಂತ ಬಲವನ್ನು ಪಡೆದು ರಾಕ್ಷಸನು ಮನೆಗೆ ಬಂದು ತಾಯಿಗೆ ನಮಸ್ಕಾರ ಮಾಡಿ ಬೇಗ ಬೇಗನೆ ತುಂಬಾ ಗರ್ವದಿಂದ ಅಮ್ಮ ಇನ್ನು ನೀನು ನನ್ನ ಬಲವನ್ನು ನೋಡು ನಾನು ಇಂದ್ರಾದಿ ದೇವತೆಗಳನ್ನು ಹಾಗೂ ಅವರ ಸಹಾಯಕನಾದ ಶ್ರೀಹರಿಯನ್ನು ಸಂಹರಿಸಿ ಬಿಡುವೆನು ಹೀಗೆ ಹೇಳಿ ಭಯಾನಕ ಪರಾಕ್ರಮಿ ಭೀಮನು ಮೊದಲಿಗೆ ಇಂದ್ರಾದಿ ದೇವತೆಗಳನ್ನು ಗೆದ್ದುಕೊಂಡು ಅವರೆಲ್ಲರನ್ನು ಅವರವರ ಸ್ಥಾನಗಳಿಂದ ತೆಗೆದು ಹೊರಹಾಕಿದನು ಅನಂತರ ದೇವತೆಗಳ ಪ್ರಾರ್ಥನೆಯಂತೆ ಅವರ ಪಕ್ಷವನ್ನು ವಹಿಸುವ ಶ್ರೀಹರಿಯನ್ನು ಕೂಡ ಅವನು ಯುದ್ಧದಲ್ಲಿ ಸೋಲಿಸಿದನು ಮತ್ತೆ ಪ್ರಯತ್ನಪೂರ್ವಕ ಭೂಮಿಯನ್ನು ಗೆಲ್ಲಲು ಪ್ರಾರಂಭಿಸಿದನು ಮೊಟ್ಟ ಮೊದಲಿಗೆ ಅವನು ಕಾಮರೂಪ ದೇಶದ ರಾಜ ಸುದಕ್ಷಿಣನನ್ನು ಗೆದ್ದುಕೊಳ್ಳಲು ಹೋದನು ಅಲ್ಲಿ ರಾಜನೊಂದಿಗೆ ಅವನ ಭಯಂಕರ ಯುದ್ಧವಾಯಿತು ದುಷ್ಟ ಅಸುರ ಭೀಮನು ಬ್ರಹ್ಮದೇವರಿಂದ ಪಡೆದ ವರಬಲದಿಂದ ಶಿವನ ಆಶ್ರಯದಲ್ಲಿರುವ ಮಹಾವೀರ ಸುದಕ್ಷಿಣ ರಾಜನನ್ನು ಸೋಲಿಸಿಬಿಟ್ಟನು ಹಾಗೂ ಎಲ್ಲ ಸಾಮಗ್ರಿಗಳ ಸಹಿತ ಅವನ ರಾಜ್ಯ ಮತ್ತು ಸರ್ವಸ್ವವನ್ನು ತನ್ನ ಅಧಿಕಾರಕ್ಕೆ ತೆಗೆದುಕೊಂಡನು ಭಗವಾನ್ ಶಿವನ ಪ್ರಿಯ ಭಕ್ತ ಧರ್ಮ ಪ್ರೇಮಿ ಪರಮ ಧಾರ್ಮಿಕ ರಾಜನನ್ನು ಕೂಡ ಅವನು ಬಂಧಿಸಿ ಕಾಲುಗಳಿಗೆ ಕೊಳಗಳನ್ನು ತೊಳಿಸಿ ಏಕಾಂತ ಸ್ಥಾನದಲ್ಲಿ ಬಂಧಿಸಿಟ್ಟನು ಅಲ್ಲಿ ರಾಜನು ಭಗವಂತನ ಪ್ರೀತಿಗಾಗಿ ಶಿವನ ಉತ್ತಮ ಪಾರ್ಥಿವ ಮುಕ್ತಿಯನ್ನು ಮಾಡಿಕೊಂಡು ಭಜನೆ ಪೂಜೆಯನ್ನು ಪ್ರಾರಂಭಿಸಿದನು ರಾಜನು ಪದೇ ಪದೇ ಗಂಗೆಯನ್ನು ಸ್ತುತಿಸಿ ಮಾನಸಿಕ ಸ್ನಾನಾದಿಗಳನ್ನು ಮಾಡಿಸಿ ಪಾರ್ಥಿವ ಪೂಜೆಯ ವಿಧಾನದಿಂದ ಶಂಕರನ ಪೂಜೆಯನ್ನು ನೆರವೇರಿಸಿದನು ವಿಧಿವತ್ತಾಗಿ ಭಗವಾನ್ ಶಿವನನ್ನು ಧ್ಯಾನಿಸಿ ಅವನು ಪ್ರಣವಯುಕ್ತ ಪಂಚಾಕ್ಷರ ಮಂತ್ರವಾದ ಓಂ ನಮ ಶಿವಾಯ ಅನ್ನು ಭಜಿಸ ಜಪಿಸತೊಡಗಿದನು ಈಗ ಅವನಿಗೆ ಬೇರೆ ಯಾವುದೇ ಕೆಲಸ ಮಾಡಲಿಕ್ಕಾಗಿ ಅವಕಾಶವೇ ಸಿಗುತ್ತಿರಲಿಲ್ಲ ಆಗ ಅವನ ಸಾಧ್ವಿ ಪತ್ನಿಯು ರಾಜವಲ್ಲಭೆ ದಕ್ಷಿಣೆಯು ಭಕ್ತಿಯಿಂದ ಪಾರ್ಥಿವ ಪೂಜೆಯನ್ನು ಮಾಡುತ್ತಿದ್ದಳು ಆ ದಂಪತಿಗಳು ಅನನ್ಯ ಭಾವದಿಂದ ಭಕ್ತರ ಕಲ್ಯಾಣ ಮಾಡುವ ಭಗವಾನ್ ಶಂಕರನ ಭಜನೆ ಮಾಡುತ್ತ ಪ್ರತಿದಿನವೂ ಅವನ ಆರಾಧನೆಯಲ್ಲಿ ತತ್ಪರರಾಗಿರುತ್ತಿದ್ದರು ಆ ರಾಕ್ಷಸನು ವರಗರ್ವದಿಂದ ಮೋಹಾಂಧನಾಗಿ ಯಜ್ಞ ಕರ್ಮಾದಿ ಎಲ್ಲವನ್ನೂ ಕೆಡಿಸಿ ಧರ್ಮಗಳನ್ನು ಲೋಪಗೊಳಿಸುತ್ತಾ ಎಲ್ಲರಲ್ಲಿಯೂ ನೀವೆಲ್ಲರೂ ಎಲ್ಲವನ್ನೂ ನನಗೆ ಕೊಟ್ಟು ಬಿಡಿರಿ ಎಂದು ಹೇಳತೊಡಗಿದನು ಮಹರ್ಷಿಗಳೇ ದುರಾತ್ಮನಾದ ರಾಕ್ಷಸರ ಬಹಳ ದೊಡ್ಡ ಸೈನ್ಯವನ್ನು ಜೊತೆಗೆ ಸೇರಿಸಿಕೊಂಡು ಅವನು ಇಡೀ ಪೃಥಿವಿಯನ್ನು ವಶಪಡಿಸಿಕೊಂಡನು ಅವನು ವೇದ ಶಾಸ್ತ್ರಗಳಲ್ಲಿ ಸ್ಮೃತಿಗಳಲ್ಲಿ ಪುರಾಣಗಳಲ್ಲಿ ಹೇಳಲಾದ ಧರ್ಮಗಳನ್ನು ಲೋಪಗೊಳಿಸಿ ಶಕ್ತಿಶಾಲಿಯಾದ ಕಾರಣ ಎಲ್ಲವನ್ನು ತಾನೇ ಅನುಭವಿಸತೊಡಗಿದನು ಆಗ ಎಲ್ಲ ದೇವತೆಗಳು ಹಾಗೂ ಋಷಿಗಳು ಅತ್ಯಂತ ಪೀಡಿತರಾಗಿ ಮಹಾಕೋಶಿಯ ತೀರಕ್ಕೆ ಹೋಗಿ ಶಿವನನ್ನು ಆರಾಧಿಸಿ ಸ್ತುತಿಸತೊಡಗಿದರು ಅವರು ಹೀಗೆ ಸ್ತುತಿಸಿದಾಗ ಭಗವಾನ್ ಶಿವನು ಅತ್ಯಂತ ಪ್ರಸನ್ನನಾಗಿ ದೇವತೆಗಳಲ್ಲಿ ಹೇಳುತ್ತಾನೆ ದೇವತೆಗಳೇ ಮತ್ತು ಋಷಿಗಳೇ ನಾನು ಪ್ರಸನ್ನನಾಗಿರುವೆನು ವರವನ್ನು ಕೇಳಿರಿ ನಿಮ್ಮ ಯಾವ ಕಾರ್ಯವನ್ನು ಸಿದ್ಧಗೊಳಿಸಲಿ ಆಗ ದೇವತೆಗಳು ಹೇಳುತ್ತಾರೆ ದೇವೇಶ್ವರನೇ ನೀನು ಅಂತರ್ಯಾಮಿಯಾಗಿರುವೆ ಆದ್ದರಿಂದ ಎಲ್ಲರ ಮನಸ್ಸಿನ ಎಲ್ಲ ಮಾತನ್ನು ತಿಳಿದಿರುವೆ ನಿನ್ನಿಂದ ಯಾವುದೇ ಮರೆಯಾಗಿಲ್ಲ ಪ್ರಭು ಮಹೇಶ್ವರನೇ ಕುಂಭಕರ್ಣನಿಂದ ಹುಟ್ಟಿದ ಕರ್ಕಟಿಯ ಬಲಿಷ್ಠ ಪುತ್ರ ರಾಕ್ಷಸ ಭೀಮನು ಬ್ರಹ್ಮದೇವರ ವರದಿಂದ ಶಕ್ತಿಶಾಲಿಯಾಗಿ ದೇವತೆಗಳನ್ನು ನಿರಂತರವಾಗಿ ಪೀಡಿಸುತ್ತಿರುವನು ಆದ್ದರಿಂದ ನೀನು ಈ ರಾಕ್ಷಸನನ್ನು ನಾಶಗೊಳಿಸಿ ನಮ್ಮ ಮೇಲೆ ಕೃಪೆ ಮಾಡು ಇನ್ನು ತಡ ಮಾಡಬೇಡ ಆಗ ಶಂಭುವು ಹೇಳುತ್ತಾನೆ ದೇವತೆಗಳಿರ ಕಾಮರೂಪ ದೇಶದ ಸುದಕ್ಷಿಣ ರಾಜನು ನನ್ನ ಶ್ರೇಷ್ಠ ಭಕ್ತನಾಗಿರುವನು ಅವನಲ್ಲಿ ನನ್ನ ಸಂದೇಶವನ್ನು ತಿಳಿಸಿರಿ ಮತ್ತೆ ನಿಮ್ಮ ಎಲ್ಲ ಕಾರ್ಯಗಳು ಶೀಘ್ರವಾಗಿ ಪೂರ್ಣಗೊಳ್ಳುವವು ಅವನಲ್ಲಿ ಕಾಮರೂಪ ದೇಶದ ಅಧಿಪತಿ ಸುದಕ್ಷಿಣ ಮಹಾರಾಜನೇ ಪ್ರಭು ನೀನು ನನ್ನ ವಿಶೇಷ ಭಕ್ತನಾಗಿರುವೆ ಆದ್ದರಿಂದ ಪ್ರೇಮಪೂರ್ವಕ ನನ್ನ ಭಜನೆ ಮಾಡು ದುಷ್ಟ ಭೀಮ ರಾಕ್ಷಸನು ಬ್ರಹ್ಮದೇವರ ವರವನ್ನು ಪಡೆದು ಪ್ರಬಲನಾಗಿರುವನು ಆದ್ದರಿಂದ ಅವನು ನಿನ್ನನ್ನು ತಿರಸ್ಕರಿಸಿರುವನು ಆದರೆ ಈಗ ನಾನು ಆ ದುಷ್ಟನನ್ನು ಕೊಂದು ಹಾಕುವೆ ಇದರಲ್ಲಿ ಸಂದೇಹವೇ ಇಲ್ಲ ಈ ಸಂದೇಶವನ್ನು ಆತನಿಗೆ ಹೇಳಿರಿ ಸೂತ ಪುರಾಣಿಕರು ಹೇಳುತ್ತಾರೆ ಬ್ರಾಹ್ಮಣರೇ ಆಗ ಆ ದೇವತೆಗಳೆಲ್ಲರೂ ಸಂತೋಷದಿಂದ ರಾಜನ ಬಳಿಗೆ ಹೋಗಿ ಅವನಲ್ಲಿ ಶಂಭುವಿನ ಎಲ್ಲ ಮಾತನ್ನು ತಿಳಿಸಿದರು ಅವನಿಗೆ ಆ ಸಂದೇಶವನ್ನು ಅರುಹಿ ದೇವತೆಗಳಿಗೆ ಮತ್ತು ಋಷಿಗಳಿಗೆ ಬಹಳ ಆನಂದವಾಯಿತು ಅವರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು ಇತ್ತ ಭಗವಾನ್ ಶಿವನು ಕೂಡ ತನ್ನ ಗಣಗಳೊಂದಿಗೆ ಲೋಕಹಿತದ ಕಾಮನೆಯಿಂದ ತನ್ನ ಭಕ್ತರನ್ನು ರಕ್ಷಿಸಲಿಕ್ಕಾಗಿ ಅವನ ಬಳಿಗೆ ಸಾರಿ ಗುಪ್ತ ರೂಪದಿಂದ ಅಲ್ಲಿ ನೆಲೆಸಿದನು ಇಷ್ಟರಲ್ಲಿ ಯಾರೋ ರಾಕ್ಷಸನಲ್ಲಿಗೆ ಹೋಗಿ ರಾಜನು ನಿನ್ನ ನಾಶಕ್ಕಾಗಿ ಯಾವುದೋ ಪುರಶ್ಚರಣವನ್ನು ಮಾಡುತ್ತಿದ್ದಾನೆ ಎಂದು ತಿಳಿಸಿದರು ಈ ಸಮಾಚಾರವನ್ನು ಕೇಳುತ್ತಲೇ ಆ ರಾಕ್ಷಸನು ಕುಪಿತನಾಗಿ ಅವನನ್ನು ಅಂದರೆ ಆ ರಾಜನನ್ನು ಕೊಂದು ಹಾಕಲು ಬಿಚ್ಚುಕ್ತಿಯನ್ನು ಕೈಯಲ್ಲೆತ್ತಿಕೊಂಡು ರಾಜನ ಬಳಿಗೆ ಹೋದನು ಅಲ್ಲಿ ಪಾರ್ಥಿವ ಪೂಜೆಯ ಸಾಮಗ್ರಿಯನ್ನು ನೋಡಿ ಅದರ ಪ್ರಯೋಜನ ಸ್ವರೂಪವನ್ನು ತಿಳಿದು ರಾಕ್ಷಸನು ರಾಜನು ನನಗಾಗಿ ಏನೋ ಅಹಿತವನ್ನು ಮಾಡುತ್ತಿರುವನೆಂದು ಅರಿತನು ಆದ್ದರಿಂದ ಎಲ್ಲ ಸಾಮಗ್ರಿಗಳೊಂದಿಗೆ ಈ ನರೇಶನನ್ನು ನಾನು ಬಲವಂತ ಮಾಡಿ ನಾಶ ಮಾಡಿಬಿಡುತ್ತೇನೆ ಎಂದು ಯೋಚಿಸಿ ಆ ಮಹಾಕ್ರೋಧಿ ರಾಕ್ಷಸನು ರಾಜನನ್ನು ಅತಿಯಾಗಿ ಗದರಿಸುತ್ತಾ ಏನು ಮಾಡುತ್ತಿರುವಿ ಎಂದು ಕೇಳಿದನು ರಾಜನು ಭಗವಾನ್ ಶಂಕರನ ಮೇಲೆ ರಕ್ಷಣೆಯ ಭಾರವನ್ನು ಒಪ್ಪಿಸಿದನು ನಾನು ಚರಾಚರ ಜಗತ್ತಿನ ಸ್ವಾಮಿ ಭಗವಾನ್ ಶಿವನನ್ನು ಪೂಜಿಸುತ್ತಿರುವೆನು ಎಂದು ನುಡಿದನು ಆಗ ರಾಕ್ಷಸ ಭೀಮನು ಭಗವಾನ್ ಶಂಕರನ ಕುರಿತು ಅತ್ಯಂತ ತಿರಸ್ಕಾರಯುಕ್ತ ದುರ್ವಚನಗಳನ್ನು ಹೇಳುತ್ತಾ ರಾಜನನ್ನು ಗದರಿಸಿದನು ಭಗವಾನ್ ಶಂಕರನ ಪಾರ್ಥಿವ ಲಿಂಗದ ಮೇಲೆ ಕತ್ತಿಯನ್ನು ಬೀಸಿದನು ಆ ಕತ್ತಿಯು ಪಾರ್ಥಿವ ಲಿಂಗವನ್ನು ಸ್ಪರ್ಶಿಸುವ ಮೊದಲೇ ಚಂದ ಭಗವಾನ್ ಶಿವನ ಭಗವಾನ್ ಶಿವನ್ ಹರನು ಅಲ್ಲಿ ಪ್ರಕಟನಾಗಿ ಹೇಳುತ್ತಾರೆ ನೋಡು ನಾನು ಭೀಮೇಶ್ವರನಾಗಿರುವೆನು ನನ್ನ ಭಕ್ತನ ರಕ್ಷಣೆಗಾಗಿ ಪ್ರಕಟನಾಗಿರುವೆನು ಹಿಂದಿನಿಂದಲೂ ಸದಾ ಭಕ್ತರನ್ನು ಕಾಪಾಡುವುದೇ ನನ್ನ ವ್ರತವಾಗಿದೆ ಅದಕ್ಕಾಗಿ ಭಕ್ತರಿಗೆ ಸುಖವನ್ನು ಕೊಡುವ ನನ್ನ ಬಲವನ್ನು ನೋಡು ಹೀಗೆ ನುಡಿದು ಭಗವಾನ್ ಶಿವನು ಪಿನಾಕದಿಂದ ಅವನ ಕತ್ತಿಯನ್ನು ತುಂಡರಿಸಿದನು ಆಗ ರಾಕ್ಷಸನು ನನ್ನ ತ್ರಿಶೂಲವನ್ನು ಪ್ರಯೋಗಿಸಿದನು ಆದರೆ ಶಂಭುವು ಆ ದುಷ್ಟನ ತ್ರಿಶೂಲವನ್ನು ನುಚ್ಚು ನೂರಾಗಿಸಿದನು ಅನಂತರ ಶಂಕರನೊಂದಿಗೆ ಅವನು ಘೋರ ಯುದ್ಧ ನಡೆಯಿತು ಅದರಿಂದ ಇಡೀ ಜಗತ್ತು ಕ್ಷುಬ್ಧವಾಯಿತು ಆಗ ನಾರದರು ಬಂದು ಭಗವಾನ್ ಶಂಕರನಲ್ಲಿ ಪ್ರಾರ್ಥಿಸಿದರು ಜನರನ್ನು ಭ್ರಮೆಯಲ್ಲಿ ಕೆಡಹುವ ಮಹೇಶ್ವರನೇ ನನ್ನ ಸ್ವಾಮಿಯೇ ನೀನು ಕ್ಷಮಿಸು ಕ್ಷಮಿಸು ಹುಲ್ಲು ಕಡ್ಡಿಯನ್ನು ತುಂಡಿರಿಸಲು ಕೊಡಲಿಯ ಅವಶ್ಯಕತೆ ಇದೆಯೇ ಬೇಗನೆ ಇವನನ್ನು ಸಂಹಾರ ಮಾಡಿಬಿಡು ನಾರದರ ಈ ಪ್ರಾರ್ಥನೆಯಂತೆ ಭಗವಾನ್ ಶಂಭುವು ಹುಂಕಾರ ಮಾತ್ರದಿಂದಲೇ ಆಗ ಸಮಸ್ತ ರಾಕ್ಷಸರನ್ನು ಭಸ್ಮ ಮಾಡಿಬಿಟ್ಟನು ಮುನಿಗಳೇ ದೇವತೆಗಳೆಲ್ಲರೂ ನೋಡು ನೋಡುತ್ತಿರುವಂತೆಯೇ ಎಲ್ಲ ರಾಕ್ಷಸರನ್ನು ಸುಟ್ಟು ಹಾಕಿದನು ಅನಂತರ ಭಗವಾನ್ ಶಂಕರನ ಕೃಪೆಯಿಂದ ಇಂದ್ರಾದಿ ದೇವತೆಗಳಿಗೆ ಮತ್ತು ಮುನೀಶ್ವರರಿಗೆ ಶಾಂತಿಯು ಲಭಿಸಿ ಸಂಪೂರ್ಣ ಜಗತ್ತು ನೆಮ್ಮದಿ ಪಡೆಯಿತು ಆಗ ದೇವತೆಗಳು ಹಾಗೂ ವಿಶೇಷವಾಗಿ ಮುನಿಗಳು ಭಗವಾನ್ ಶಂಕರನಲ್ಲಿ ಪ್ರಾರ್ಥಿಸಿದರು ಪ್ರಭು ನೀನು ಜನರಿಗೆ ಸುಖವನ್ನು ಕರುಣಿಸಲಿಕ್ಕಾಗಿ ಇಲ್ಲಿ ಸದಾ ನೆಲೆಸು ಈ ದೇಶವು ನಿಂದಿತವೆಂದು ತಿಳಿಯಲಾಗಿದೆ ಇಲ್ಲಿಗೆ ಬರುವ ಜನರಿಗೆ ಸಾಮಾನ್ಯವಾಗಿ ದುಃಖವೇ ದೊರೆಯುತ್ತದೆ ಆದರೆ ನಿನ್ನ ದರ್ಶನ ಮಾಡುವುದರಿಂದ ಇಲ್ಲಿ ಎಲ್ಲ ಪ್ರಕಾರದ ಕಲ್ಯಾಣವಾಗುವುದು ನೀನು ಭೀಮಶಂಕರನೆಂದು ವಿಖ್ಯಾತನಾಗುವೆ ಮತ್ತು ಎಲ್ಲರ ಸಂಪೂರ್ಣ ಮನೋರಥವನ್ನು ಪೂರ್ಣಗೊಳಿಸುವೆ ನಿನ್ನ ಈ ಜ್ಯೋತಿರ್ಲಿಂಗವು ಸದಾ ಪೂಜನೀಯ ಹಾಗೂ ಸಮಸ್ತ ಆಪತ್ತುಗಳನ್ನು ನಿವಾರಿಸುವುದಾಗುವುದು ಸೂತ ಪುರಾಣಿಕರು ಹೇಳುತ್ತಾರೆ ಬ್ರಾಹ್ಮಣರೇ ಅವರು ಹೀಗೆ ಪ್ರಾರ್ಥಿಸಿದಾಗ ಲೋಕಹಿತಕಾರಿ ಹಾಗೂ ಭಕ್ತವತ್ಸಲ ಪರಮ ಸ್ವತಂತ್ರ ಶಿವನು ಸಂತೋಷದಿಂದ ಅಲ್ಲಿ ನೆಲೆಸಿದನು ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ಸ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ mascara